Bengaluru police commissioner B Dayanand ಹೊಸ ವರ್ಷಕ್ಕೆ ಮತ್ತೊಂದು ಮಾದರಿ ಕಾರ್ಯ ಮಾಡಿ ಗಮನ ಸೆಳೆದಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ನೇತ್ರದಾನ ಕೇಂದ್ರಕ್ಕೆ ಕಣ್ಣುದಾನ ಮಾಡಿದ್ದಾರೆ. ಕಣ್ಣುದಾನ ಮಾಡಿ ಪೊಲೀಸರು ಮತ್ತು ನಾಗರಿಕರಿಗೂ ಕಮಿಷನರ್ ಮಾದರಿಯಾಗಿದ್ದಾರೆ. ನಾರಾಯಣ ನೇತ್ರಾಲಯದ ರಾಜ್ಕುಮಾರ್ ನೇತ್ರದಾನ ಕೇಂದ್ರವು ಕಮಿಷನರ್ಗೆ ಪ್ರಶಂಸಾ ಪತ್ರ ನೀಡಿದೆ. ಈ ಬಾರಿ ಹೊಸ ವರ್ಷಕ್ಕೆ ಸಿಹಿ ತಿನಿಸು, ಹೂಗುಚ್ಛ ಬೇಡ, ನನಗೆ ವಿಶ್ ಮಾಡಲು ತರುವ ಬೊಕೆ, ಸ್ವೀಟ್ ಹಣವನ್ನ ಅನಾಥಾಶ್ರಮಕ್ಕೆ ಬಳಸಿ ಅಂತ ಕಮಿಷನರ್ ಕರೆ ನೀಡಿದ್ರು. ಹೊಸ ವರ್ಷದ ದಿನ ಅನಾಥಾಶ್ರಮಕ್ಕೆ ಪತ್ನಿ ಸಮೇತ ಭೇಟಿ ನೀಡಿ ವಿಶ್ ಮಾಡಿದ್ರು. ಇದೀಗ ನೇತ್ರದಾನ ಮಾಡುವ ಮೂಲಕ ಇನ್ನೊಬ್ಬರಿಗೆ ಮಾದರಿಯಾಗುವ ಕೆಲಸ ಮಾಡಿದ್ದಾರೆ. ಬೆಂಗಳೂರು ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರು ಹೊಸ ವರ್ಷಕ್ಕೆ ಮತ್ತೊಂದು ಮಾದರಿಯ ಕಾರ್ಯವನ್ನ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ನೇತ್ರದಾನ ಕೇಂದ್ರಕ್ಕೆ ತಮ್ಮ ಕಣ್ಣುಗಳನ್ನ ದಾನ ಮಾಡಿದ್ದಾರೆ. ಕಣ್ಣು ದಾನ ಮಾಡಿ ಪೊಲೀಸರು ಹಾಗೆ ನಾಗರಿಕರಿಗೆ ಕಮಿಷನರ್ ಮಾದರಿಯಾಗುವ ಕೆಲಸವನ್ನ ಮಾಡಿದ್ದಾರೆ. ನಾರಾಯಣ ನೇತ್ರಾಲಯದ ರಾಜ್ಕುಮಾರ್ ನೇತ್ರದಾನ ಕೇಂದ್ರ ಕಮಿಷನರ್ಗೆ ಪ್ರಶಂಸಾ ಪತ್ರವನ್ನ ಕೂಡ ನೀಡಿದೆ. ಇನ್ನು ಈ ಬಾರಿ ಹೊಸ ವರ್ಷಕ್ಕೆ ಸಿಹಿ ತಿನಿಸಾಗಿರಬಹುದು, ಹೂಗುಚ್ಛಗಳನ್ನ ನನಗೆ ಕೊಡೋದು ಬೇಡ, ನನಗೆ ವಿಶ್ ಮಾಡೋದಕ್ಕೆ ಅಂತ ಹೇಳಿ ತರುವಂತಹ ಬೊಕೆಗಳಾಗಿರಬಹುದು, ಸ್ವೀಟ್ ಹಣವನ್ನ ಅನಾಥಾಶ್ರಮಕ್ಕೆ ಬಳಸಿ ಅಂತ ಹೇಳಿ ಕಮಿಷನರ್ ಕರೆ ಕೊಟ್ಟಿದ್ರು. ಹೊಸ ವರ್ಷದ ದಿನ ಅನಾಥಾಶ್ರಮಕ್ಕೆ ತಮ್ಮ ಪತ್ನಿಯ ಸಮೇತ ಭೇಟಿ ನೀಡಿ ಅಲ್ಲಿನ ಮಕ್ಕಳಿಗೆ ವಿಶ್ ಕೂಡ ಮಾಡಿದ್ರು. ಇದೀಗ ನೇತ್ರದಾನ ಮಾಡುವ ಮೂಲಕ ಇನ್ನೊಬ್ಬರಿಗೆ ಮಾದರಿಯಾಗುವಂತಹ ಕೆಲಸವನ್ನ ಮಾಡಿದ್ದಾರೆ.